ಹಾರುಗೇರಿ ವರದಿ. ಪತ್ರಿಕಾಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಅಜೂರ್ ತೋಟದ ಮಹಾಮನೆಯ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ರಾಮಪ್ಪ ಅಜೂರ್ ಮತ್ತು ಗಂಗಮ್ಮ ರಾಮಪ್ಪ ಅಜೂರ್ ಇವರ ಗಂಗಾರಾಮೋತ್ಸವ 35 ಹಾಗೂ ಅಜೂರ್ ಪ್ರತಿಷ್ಠಾನ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭವು ದಿನಾಂಕ ಜನವರಿ 26ರಂದು ಮುಂಜಾನೆ 10 ಗಂಟೆಗೆ ಜರುಗಲಿದೆ. ಮಲ್ಲಿಕಾರ್ಜುನ ಶಿಕ್ಷಣ ಟ್ರಸ್ಟ್ನ ಆವರಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ನಿವೃತ್ತ ಪ್ರಾಚಾರ್ಯರಾದ ಬಸವರಾಜ್ ಅಜೂರ್ ತಿಳಿಸಿದರು. ಕಾರ್ಯಕ್ರಮದ ನೇತೃತ್ವವನ್ನು ಮುಗಳಕೋಟ್ ಜಿಡ್ಗಾ ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳು, ಅಧ್ಯಕ್ಷತೆಯನ್ನು ಹಂದಿಗುಂದ್ ಅಡಿಮಠದ ಪೂಜ್ಯ ಶಿವಾನಂದ ಸ್ವಾಮಿಗಳು ವಹಿಸಿಕೊಳ್ಳುವವರು. ಬೆಲ್ಲದ ಬಾಗೇವಾಡಿಯ ಶಿವಾನಂದ ಸ್ವಾಮೀಜಿ, ಚಿಮ್ಮಡ ವಿರಕ್ತ ಮಠದ ಪೂಜ್ಯ ಪ್ರಭು ಸ್ವಾಮೀಜಿ, ಬೆಂಡವಾಡ ವಿರಕ್ತ ಮಠದ ಪೂಜ್ಯ ಗುರುಸಿದ್ಧ ಸ್ವಾಮೀಜಿ, ಶೇಗುಣಸಿಯ ವಿರಕ್ತ ಮಠದ ಪೂಜ್ಯ ಮಹಂತ ಸ್ವಾಮೀಜಿ ಆಗಮಿಸಿ ಆಶೀರ್ವಚನ ನೀಡುವವರು. ಇದೇ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೊಡಮಾಡುವ ಅಜೂರ್ ಪ್ರತಿಷ್ಠಾನದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಪುರಸ್ಕೃತರನ್ನು ಶಾಲು ಮಾಲೆ ಹಾಕುವ ಮೂಲಕ ಸತ್ಕರಿಸಿ ಸನ್ಮಾನಿಸಲಾಗುವುದು ಎಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಹೇಳಿದರು. ವರದಿ ಹನುಮಂತ್ ಸಣ್ಣಕ್ಕಿನವರು, UK first news, Raibag.
ಇವತ್ತಿನ ದಿನ ನಮ್ಮ ಪೂಜ್ಯ ತಂದೆ ತಾಯಿಯವರ ಹೆಸರಿನ ಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಅಂದರೆ ಸುಮಾರು ಕಳೆದ 35 ವರ್ಷಗಳಿಂದ ಈ ಒಂದು ಗಂಗಾರಾಮೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಸಲ ಅದಕ್ಕೆ ವಿಶೇಷವಾಗಿ ಇದುವರೆಗೆ ಪುಣ್ಯಸ್ಮರಣೆ ಅಂತ ಉಪಯೋಗ ಮಾಡ್ತಿದ್ವಿ ಹೆಸರನ್ನ. ಈ ಸಲ ಗಂಗಾರಾಮೋತ್ಸವ 35 ಅಂತೇಳಿ ಹೆಸರನ್ನು ಕೂಡ ನಾವು ಬದಲಾವಣೆ ಮಾಡೀವಿ. ನಿನ್ನೆ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಕಡೆಗೆ ಹೋಗಿ ಪತ್ರವನ್ನು ಕೊಟ್ಟಾಗ ಬಹಳ ನಾನು ಕರೆದ ಶಬಾಷ್ಗಿರಿ ಕೊಟ್ಟ, ಏ ಇಲ್ರಿ, ಈ ಹೆಡ್ಡಿಂಗ್ ಬಹಳ ಚೆನ್ನಾಗಿ ಉಪಯೋಗ ಮಾಡಿದಿರಿ, ಹೆಸರು ಬಹಳ ಚೆನ್ನಾಗಿ ಉಪಯೋಗ ಮಾಡಿದಿರಿ. ನಾನಂತೂ ಈ ಕಳೆದ ಮೊದಲು ನಮ್ಮ ಕಲ್ಲಾಲಿಂಗರು ಬರ್ತಿದ್ರು, ಸಿದ್ದರಾಮೇಶ್ವರು ಬರ್ತಿದ್ರು, ಇನ್ನು ನಾನೂ ಸಹಿತ ಈ ಕಾರ್ಯಕ್ರಮಕ್ಕೆ ಈಗಂತೂ ಬರ್ತಾ ಇದ್ದೀನಿ. ನಾಳೆ 26ನೇ ತಾರೀಕಿಗೆ ಖಂಡಿತ ನಾನು ಬರ್ತಾ ಇದ್ದೀನಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನೂ ವಿಶೇಷವಾಗಿ ಇದರ ಅಧ್ಯಕ್ಷತೆಯನ್ನ ನಮ್ಮ ಹಂದಿಗುಂದ ಮಠದ ಶ್ರೀ ಮುರುಘರ ನಮ್ಮ ಶಿವಾನಂದ ಮಹಾಸ್ವಾಮೀಜಿಯವರು ಇದ್ದಾರೆ. ಜೊತೆಗೆ ಶಿವಾನಂದ ಮಹಾಸ್ವಾಮಿಗಳು ಬೆಲ್ಲದ ಬಾಗೇವಾಡಿಯವರು, ಹಾಗೆ ಪ್ರಭು ಸ್ವಾಮಿಗಳು ವಿರಕ್ತ ಮಠ ಚಿಮ್ಮಡದವರು, ಗುರುಸಿದ್ಧ ಮಹಾಸ್ವಾಮಿಗಳು ಬಂಡವಾಳ, ಮಹಾಂತ ಸ್ವಾಮಿಗಳು ವಿರಕ್ತ ಮಠ ಹಾಗೂ ಹತ್ತು ಹಲವಾರು ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ನಾವು ಕೇವಲ ಈ ಸಮಾರಂಭವನ್ನು ಅಷ್ಟೇ ಮಾಡದೆ ಇದಕ್ಕೊಂದು ಸಾಹಿತ್ಯಿಕವಾದ ಸ್ವರೂಪವನ್ನು ಕೊಡಲು ತಿಳ್ಕೊಂಡು ಪೂಜ್ಯರು ತಿಳಿಸಿದಾಗ ನಾವು ಬಹಳ ಸಂತೋಷಪಟ್ಟ ನಮ್ಮ ಹೆಸರಿನ ಮೇಲೆ ಆದೂರು ಪ್ರತಿಷ್ಠಾನ ಅಂತ ಒಂದು ಪ್ರತಿಷ್ಠಾನವನ್ನು ಕಟ್ಟಿ, ಆ ಪ್ರತಿಷ್ಠಾನದಿಂದ ಪ್ರತಿ ಇನ್ನೂ 2 ತಿಂಗಳ ಮುಂಚಿತವಾಗಿ ನಮಗೆಲ್ಲ ಗೊತ್ತು, ಪತ್ರಿಕೆಗಳಿರ್ತವೆ ಎಲ್ಲ ಕೊಡ್ತೀರಿ. ಆಮೇಲೆ ಆಯ್ದ ಆಮೇಲೆ ಆಸಕ್ತ ಸಾಹಿತಿಗಳು ತಮ್ಮ ಪುಸ್ತಕಗಳನ್ನ ಕಳಿಸ್ಕೊಡ್ತಾರೆ. ಅವುಗಳನ್ನು ಮೂರು ಜನ ಸಾಹಿತಿಗಳಿಗೆ ನಾವು ಕಳಿಸ್ಕೊಡ್ತೀವಿ. ವಿಶೇಷವಾಗಿ ಹಿಂಗುಂದ ಅಜ್ಜವರ ಕಡೆಗೂ ಕಳಿಸ್ತೀವಿ. ಅವರೆಲ್ಲ ಸೇರಿ 10 ಔಟ್ ಆಫ್ 10 ಪ್ರಕಾರ ಮಾರ್ಕ್ಸ್ ಅನ್ನು ಹಾಕ್ತಾರೆ. ಅದರಲ್ಲಿ ನಾನು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ ಈ ಸಲ ಅಲ್ಲಿ ಎರಡು ಪ್ರಶಸ್ತಿಯನ್ನು ಕೊಡ್ತೀವಿ ನಾವು ನಮ್ಮ ಪ್ರತಿಷ್ಠಾನದ ವತಿಯಿಂದ. ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ, ಇನ್ನೊಂದು ಬೆಳಗಾವಿ ಜಿಲ್ಲಾ ಮಟ್ಟದ ಪ್ರಶಸ್ತಿ. ಈ ಸಲ ಅಶೋಕ್ ನರೋಡಿ, ಗುಬ್ಬಿ ಕಾರವಾರ ಮುಂತಾದಂಥವರು ಸುಮಾರು ಒಂಬತ್ತು ಜನ ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಏಳು ಜನ ಬೆಳಗಾವಿ ಜಿಲ್ಲಾ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷವಾಗಿ ಮಾರ್ಗದರ್ಶಕರಾಗಿ ನನ್ನ ಆತ್ಮೀಯ ಸ್ನೇಹಿತರಾದ ನಿವೃತ್ತ ಪ್ರಾಚಾರ್ಯರಾದ ಹಿರೇಮಠ ಅವರು, ಬಳ್ಳಾರಿಯ ಮಿಸ್ಟಿ ರುದ್ರಪ್ಪನವರು, ಅಲ್ಲಿಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರವರು, ಅವರು ಇದರ ಒಂದು ಸಂಚಾಲಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು 26ನೇ ತಾರೀಕು ಮುಂಜಾನೆ 10 ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ತೋಟದ ಮಹಾಮನೆಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ವಿಶೇಷವಾಗಿ ನಾನು ಪತ್ರಕರ್ತರಿಗೆ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಕವಿ ಕಾಣದನ್ನ ರವಿ ಕಾಣ್ತಾನೆ, ರವಿ ಕಾಣದನ್ನ ನಮ್ಮ ಪತ್ರಕರ್ತರು ಕಾಣ್ತಾರೆ ಅಂತಕ್ಕಂಥ ಶಬ್ದವನ್ನ ನಾನು ಇಲ್ಲಿ ಹೇಳ್ಬೋದು. ರವಿ ಏನು ಬರೀ ಮೇಲ್ಗಡೆ ಅಷ್ಟೇ ನೋಡ್ತಾನೆ, ಆಮೇಲೆ ಕವಿ ಕೆಳಗಿನ ಭಾಗವನ್ನು ಸಹಿತ ನೋಡ್ತಾನೆ. ಆದ್ರೆ ಪತ್ರಕರ್ತ ಬಂಧುಗಳು ಅವ್ರಿಗೆಲ್ಲಾ ವಿಶೇಷವಾಗಿ ಏನೇನು ಐತೆ ಅನ್ನೋದನ್ನು ಅಂತರಾತ್ಮ ಸಹಿತ ಅವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಅಂತ ಪತ್ರಕರ್ತರು ತಾವೆಲ್ಲ ಇವತ್ತು ಬಂದಿದ್ದೀರಿ. ತಮ್ಮನ್ನು ತುಂಬ ಹೃದಯದಿಂದ ಮತ್ತೊಂದು ಸಲ, ಮತ್ತೊಂದು ಸಲ ಸ್ವಾಗತಿಸಿ, ಜೊತೆಗೆ ಧನ್ಯವಾದಗಳನ್ನು ಕೂಡ ಹೇಳ್ತಾ, ನಾವೆಲ್ಲ ಯಾವಾಗಲೂ ನಮ್ಮ ಜೊತೆ ಜೊತೆ ಇರ್ತೀರಿ. ನಮ್ಮ ಶಾಲೆಯ ಕಾರ್ಯಕ್ರಮ ಆಗಲಿ, ಅದೇ ಇನ್ನು 6ನೇ ತಾರೀಕಿಗೆ ಗ್ಯಾದರಿಂಗ್ ಕಾರ್ಯಕ್ರಮವನ್ನು ಕೂಡ ನಾವು ಮಾಡೋರಿದ್ದೇವೆ. ನಮ್ಮ ಎಲ್ಲಾ ಕಾರ್ಯಕ್ರಮದ ಜೊತೆಗೆ ಬಹಳಷ್ಟು ಜನ ನೀವು ಸ್ಪಂದನೆ ಮಾಡ್ತಾ ಇದ್ರಿ. ವಿಶೇಷವಾಗಿ ಎಲ್ಲರೂ ನನಗೆ ಬಹಳಷ್ಟು ಆತ್ಮೀಯರಿದ್ದೀರಿ. ಅದ್ರ ಸಲುವಾಗಿ ತಾವೆಲ್ಲ ಇದೇ ರೀತಿ ಮುಂಬರುವ ದಿನಮಾನಗಳಲ್ಲಿಯೂ ಕೂಡ ಸಹಾಯ ಸಹಕಾರವನ್ನ ಸಲ್ಲಿಸಿ ನಮ್ಮ ಜೊತೆ ಸಹಕಾರದಿಂದ ವರ್ತಿಸಬೇಕಂತ ತಮಗೆಲ್ಲ ಪ್ರಾರ್ಥನೆಯನ್ನು ಮಾಡ್ತೀನಿ.